ಮಿತ್ರರೇ ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಈ ಕಾಸ್ಟ್ ಸೆನ್ಸಸ್ ಅಂತ ಇನ್ನು ಮಾಡ್ತಾ ಇದ್ದಾರೆ ಫಸ್ಟ್ ಟೈಮ್ ಅದರಲ್ಲಿ ಬೌದ್ಧ ಧರ್ಮದ ಬಗ್ಗೆ ಬರೆದಿದ್ದಾರೆ ಈ ಮುಂಚೆ ಬೌದ್ಧ ಧರ್ಮದ ಕಾಸ್ಟ್ ಸೆನ್ಸೇಷನ್ ಅಂತ ಮಾಡೋದು ಯಾವಾಗಲೂ ವ್ಯವಸ್ಥೆ ಇದ್ದಿದ್ದಿಲ್ಲ ಫಾರ್ ದ ಫಸ್ಟ್ ಟೈಮ್ ಸಿದ್ದರಾಮಯ್ಯ ಗೌರ್ಮೆಂಟ್ ಅವರು ಈ ಬೌದ್ಧ ಧರ್ಮದವರು ಮತ್ತು ಬೇಕಿದ್ದ ಧರ್ಮದವರ ಬಗ್ಗೆನು ಕಾರ್ಡ್ ಸೆನ್ಸೆನ್ಸ್ ಮಾಡ್ತಾ ಇದ್ದಾರೆ ನಾವಿದನ್ನು ಪತ್ರಿಕಾಗೋಷ್ಠಿ ಕರಲಿಕ್ಕೆ ಕಾರಣ ಏನಂದ್ರೆ ನಮ್ಮ ಪರಿಶಿಷ್ಟ ಜನಾಂಗ ಮತ್ತು ಜನಾಂಗದವರು ಗೊತ್ತು ಜಾತಿಯನ್ನು ಕಾಲೋಮ್ನಲ್ಲಿ ಏನು ಬರೀಬೇಕು ಒಂದು ಮಹತ್ವವಾದಂಥ ಕ್ವಶನ್ ಅದು ಅದರ ಸಲುವಾಗಿ ನಾವು ಅವ್ರಿಗೆ ಸ್ವಲ್ಪ ತಿಳಿ ಹೇಳಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪ್ರಕಟಣೆ ಮಾಡ್ತಾ ಇದ್ದೇವೆ ಈಗ ಹೇಳ್ತಾ ಇದ್ದದ್ದು ಪರಿಶಿಷ್ಟ ಜನಾಂಗದವರು ಧರ್ಮ ಇದ್ದಲ್ಲಿ ಬೌದ್ಧ ಧರ್ಮ ಅಂತ ಬರೀವಿ ಜಾತಿ ಉಪಜಾತಿ ಎರಡೂ ಬೌದ್ಧ ಧರ್ಮ ಅಂತ ಬರೀವಿ ಅಥವಾ ಅವ್ರಿಗೊಂದು ಚಾಯ್ಸ್ ಕೊಟ್ಟಿದ್ದೀವಿ ಧರ್ಮ ಇದ್ದಲ್ಲಿ ಬೌದ್ಧ ಧರ್ಮ ಜಾತಿ ಉಪಜಾತಿಯಲ್ಲಿ ಶರೀರ ಕಷ್ಟ ಮತ್ತು ಅವ್ರಿಗೆ ಯಾವ ಜಾತಿಗೆ ಸಂಬಂಧಪಟ್ಟಿರ್ತಾರೋ ಅದನ್ನ ಇದರಿಂದ ಏನಾಗ್ತಾ ಇದೆ ಈ ನಮ್ಮ ರಾಜ್ಯದಲ್ಲಿ ಪರ್ಟಿಕ್ಯುಲರ್ಲಿ ಬೌದ್ಧ ಧರ್ಮರಿಗೂ ಒಂದು ಸ್ಥಾನ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ ನಾವು ಈಗಾಗಲೇ ಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾಲ್ಕೈದು ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ ಬೌದ್ಧ ಧರ್ಮದ ಬಗ್ಗೆ ಒಂದು ನಿಗಮ್ ಸ್ಥಾಪನಾ ಮಾಡಿರಿ ಅಥವಾ ಒಂದು ಕಾರ್ಪೊರೇಷನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸ್ಥಾಪನಾ ಮಾಡಿರಿ ಅಂದ್ರೆ ಇದ್ರ ಬಗ್ಗೆ ತಿಳ್ಕೊಳ್ಳೋದು ಅಥವಾ ಏನಾರು ಮಾಡ್ಲಿಕ್ಕೆ ಶಕ್ಯದ ಅಂತ ತಿಳ್ಕೊ ಈಗ ಬೌದ್ಧ ಧರ್ಮನೇ ಯಾಕೆ ನಾವು ಮಾಡಬೇಕು ಅನ್ನೋದು ಒಂದು ಮುಖ್ಯವಾದಂಥ ವಿಷಯ ಬೌದ್ಧ ಧರ್ಮದಲ್ಲಿ ಸಮಾನತೆ ಇದೆ ತಾರತಮ್ಯ ಇಲ್ಲ ಮಿಕ್ಕಿದ ಧರ್ಮದಲ್ಲಿ ಚತುರ್ವರ್ಣ ಇದ್ದಂಗೆ ಇದರಲ್ಲಿ ಯಾವ ವರ್ಣನೂ ಇಲ್ಲ ಭೇದನೂ ಇಲ್ಲ ಎಲ್ಲರೂ ಇಕ್ ಆಲ್ ಆರ್ ಈಕ್ವಲ್ ಅನ್ನೋ ಒಂದು ಕನ್ಸೆಪ್ಟ್ ಮೇಲೆ ಬೌದ್ಧ ಧರ್ಮನೇ ನಮಗೆ ಅತಿ ಮಹತ್ವದ್ದು ಅನ್ನೋದು ತಿಳ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಹತ್ತೊಂಬತ್ತು ರಾಯ ತಾರಿಗೆ ಬೌದ್ಧ ಧರ್ಮ ಶಿಕ್ಷಣ ತಗೊಂಡ್ರು ಅವ್ರು ತಗೊಂಡ್ರು ಹೇಳಿದ್ದು ಕೂಡ ಅದೇ ತಾವೂ ಎಲ್ಲ ಬೌದ್ಧ ಧರ್ಮ ಆಗ್ರಿ ಅಂತ ತಿಳ್ಕೊಂಡು ಬಾಬಾ ಸಾಹೇಬ್ ಅವರು ಹೇಳಿದ್ರು ಕದಾಚಿತ್ ಅವರು ಇನ್ನೊಂದು ಹತ್ತು ವರ್ಷ ಇದ್ದಿದ್ರೆ ಇಡೀ ಹಿಂದೂಸ್ತಾನೆಲ್ಲ ಬೌದ್ಧ ಧರ್ಮಕ್ಕೆ ಪರಿವರ್ತನೆ ಮಾಡಿ ಹೋಗ್ತಿದ್ರು ಏನು ಅದರ ದುರ್ದೈವಶಾತ್ ಶಾತ್ತು ನಗುನೇ ಅವರಿಗೆ ಕರ್ಕೊಂಡ್ರು ಆದರೆ ಆ ಕೆಲಸ ನಾವು ಯಾರಾದರೂ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮಲ್ಲಿ ಏನಾಗಿದೆ ಬೌದ್ಧದ ಗುಡಿ ಕಟ್ಸ್ತಾ ಇದ್ದೇವೆ ಗುಡಿಗೆ ಹೋಗ್ತಾರೆ ನಮಸ್ಕಾರ ಮಾಡ್ತಾರೆ ಆದರೆ ಅಫಿಷಿಯಲಿ ಬೌದ್ಧರು ಅನ್ನೋದು ಎಲ್ಲಿಯೂ ಗೊತ್ತಾಗಿಲ್ಲ ಯಾರೂ ಹೇಳೋದನ್ನು ಅಫಕೋರ್ಸ್ ನಾನು ಬೌದ್ಧ ಅಂತ ಕನ್ವರ್ಟ್ ಮಾಡಿದ್ದೀನಿ ನಾನು ಬುದ್ಧಿಷ್ಟು ಮಿಕ್ಕಿದ ಜನ ಬೌದ್ಧದ ಪೂಜೆ ಮಾಡ್ತಾರೆ ಮನೆಯವ್ರಿಗಿ ಹುಡು ದೇವ್ರನ್ನು ತೆಗೆದೋಗ್ತಾರೆ ಹೋಗುತ್ತಾರೆ ಕೆಲವರು ಆದರೆ ಅಫಿಷಿಯಲ್ ಪ್ರಾಬ್ಲಮ್ ಅವರು ಬುದ್ಧರು ಅನ್ನೋದು ಎಲ್ಲಿ ನಮೂದನೆ ಮಾಡಿಲ್ಲ ಈಗ ಸರ್ಕಾರದವರು ಒಂದು ನಮ್ಗೆ ಅನುಕೂಲತೆ ಮಾಡಿಕೊಂಡಿದ್ದಾರೆ ಬೌದ್ಧ ಧರ್ಮ ಬರೀರಿ ಅಂತ ಜಾತಿ ಜಾತಿಗಂತಿ ಅದರಿಂದ ನಮ್ಮ ಪರಿಶಿಷ್ಟ ಜನಾಂಗದವರೆಲ್ಲರೂ ಬೌದ್ಧ ಧರ್ಮದವರು ಅಂತ ಬರೋದು ಜಾತಿ ಯಾರು ಈಗಾಗಲೇ ಕನ್ವರ್ಟ್ ಆಗಿದ್ದಾರೆ ಅವರು ಬೌದ್ಧನ ಅಂತ ಬರಿಬೇಕು ಕನ್ವರ್ಟ್ ಆಗೋಲ್ಲ ಅವರು ಶೆಡ್ಡು ಕಾಸ್ಟ್ ಅಂತ ಶ್ರದ್ಧೆ ಬರೋದು ಆನಂತರ ಉಪಜಾತಿ ಇದ್ದದ್ದು ಬರೀ ಆದರೆ ಒಂದು ವಿಷಯ ಒಂದಾನೊಂದು ದಿವಸ ಮುಂದೆ ಇಡೀ ಹಿಂದೂಸ್ತಾನದ ಹರಿಜನರು ಗಿರಿಜನರು ಎಲ್ಲ ಬೌದ್ಧರು ಆಗಲೇಬೇಕು ಅಂತ ನಮ್ಮ ವಾದ ಯಾಕಂದರೆ ಈಗಿರುವಂಥ ಒಂದು ಚತುರ್ವರ್ಣ ಪದ್ಧತಿಯನ್ನು ಹೋಗಬೇಕಾದ್ರೆ ಈಗ ನಮ್ಮ ಸಬ್ ಕಾಷ್ಟದ ಹೊಡೆಯರು ಮಾದರು ಕೇಳುವಂಥ ಏನದ ಈ ಕೀಲು ಕಾಸ್ಟ್ಗಳು ಇವು ಹೋಗಬೇಕಾದ್ರೆ ಬೌದ್ಧ ಕರ್ಮ ಕನ್ವರ್ಟ್ ಆಗಲೇಬೇಕು ಈಗ ಒಂದು ಹಳೇದು ಹೊಲಸಂಗಿ ತೆಗೆದು ಅಂಗಿ ಹಾಕಿದಂಗೆ ಹೊಲಸಂಗಿಗೆ ಎಷ್ಟೊಂದು ದಿವಸ ಎಷ್ಟು ದಿವಸ ಇಟ್ಕೊಂಡು ಕೊಡಬೇಕಂದ್ರೆ ಮತ್ತೆ ಅದು ಇರ್ತದೆ ಈ ಜನ ಕೀಳರು ಅನ್ನೋದೊಂದು ಮಿಕ್ಕಿದವರಲ್ಲಿ ಭಾವನೆ ಅದೇ ನೀವು ಒಂದು ಸಲ ಯಾರಪ್ಪ ಅಂದ್ರೆ ಹೊಲೆಯರ್ ಅಂತ ಹೇಳಿದ ಕೂಡಲೇ ಡೌನ್ ಆಯ್ತು ಅದು ಇಂಪ್ರೆಷನ್ ಸೊ ಇದು ಹೋಗಬೇಕಾದ್ರೆ ನೂಡಿಯೊಳಗಿಂದ ಹೋಗಬೇಕಾದ್ರೆ ಬೌದ್ಧ ಧರ್ಮ ಅಂತ ನಾವು ಕನ್ವರ್ಟ್ ಆಗಿ ತಕ್ಷಣ ಈ ಜಾತಿ ಉಪಜಾತಿಗಳೆಲ್ಲ ಹೋಗ್ಬಿಡ್ತವೆ ಮನುಷ್ಯರು ಕನ್ವರ್ಟ್ ಹೇಳಲಿಕ್ಕೂ ಆಲ್ ದೀಸ್ ದರ್ಟಿ ಕಾರ್ಡ್ಸ್ ಆದ್ರಿಂದ ನಾವು ನಮ್ಮ ಜನರಿಗೆ ತಿಳಿಸಿ ಹೇಳೋದೇನಂದ್ರೆ ಎಲ್ಲರೂ ಬೌದ್ಧ ಅಂತ ಬರೀರಿ ಎಲ್ಲರಿಗೂ ಉದ್ಧಾರದೆ ಮತ್ತು ಈ ಒಂದು ಮಾನಸಿಕ ವೇದನೆಯಿಂದ ಹೊರಬರಲಿಕ್ಕೆ ಶಕ್ಯ ಆಗ್ತದೆ ಅಂತ ಹೇಳಲಿಕ್ಕೆ ತಮ್ಮನ್ನೆಲ್ಲ ಕರೆದು ವಿನಂತಿ ಮಾಡ್ಕೊಳ್ಳೋದಿಷ್ಟೇ ತಾವು ತಮಗೆ ತಿಳಿದಂಗೆ ಎಲ್ಲರೂ ಬೌದ್ಧರಾಗಬೇಕು ಅನ್ನೋದು ಬೌದ್ಧರಾಗಲಿಕ್ಕೆ ಕಾರಣ ಇದೆ ನಿಮ್ಮ ಹಳೆ ಶರ್ಟ್ ತೆಗೆದು ಕೀಳು ಜಾತಿಗಳು ನಾಶ ಮಾಡಬೇಕಾದ್ರೆ ಬೌದ್ಧ ಧರ್ಮ ಬರಲೇಬೇಕು ಆದ್ದರಿಂದ ತಮ್ಮ ಸಹಕಾರದ ಅವಶ್ಯಕತೆ ಇದೆ ದಯಮಾಡಿ ತಾವು ಎಲ್ಲರೂ ಬೌದ್ಧ ಧರ್ಮ ಆಗಲಿಕ್ಕೆ ಪರಿವರ್ತನೆ ಆಗಲಿಕ್ಕೆ ಮತ್ತು ಬೌದ್ಧ ಧರ್ಮ ಬರೀಲಿಕ್ಕೆ ಸ್ವಲ್ಪ ಒತ್ತಾಯಪೂರ್ವಕವಾಗಿ ವಿನಂತಿ ಮಾಡಿದ್ದೇವೆ ಅಂತ ತಿಳ್ಕೊಂಡು ತಿಳಿಸಿ ಹೇಳಿದರೆ ಭಾಳ ನಿಮಗೆ ಉಪಕಾರ ಆಗ್ತದೆ ತಾವು ಒಂದು ಈ ಒಂದು ಚಳವಳಿ ಇದು ಕಾಸ್ಟ್ ಅನ್ನು ಕಳಿಸಿ ಬೌದ್ಧ ಧರ್ಮ ಕನ್ವರ್ಟ್ ಆಗೋದು ಇದೊಂದು ಚಳವಳಿನೇ ಇದು ಸ್ಮಾಲ್ ಚಳವಳಿ ಅದಕ್ಕೆ ನಿಮ್ಮದು ಸಹಕಾರ ಬೇಕು ಪತ್ರಕರ್ತರ ಸಹಕಾರ ಸಹಕಾರ ಅಂದರೆ ಭಾಳ ದೊಡ್ಡ ಸಹಕಾರ ಅದು ಅದರ ಇಫೆಕ್ಟ್ ಜನರ ಮೇಲೆ ಭಾಳ ನಗುಣಿ ಆಗ್ತದೆ ಆದ್ದರಿಂದ ನಿಮಗೆ ವಿನಂತಿ ಪೂರ್ವಕವಾಗಿ ಕೇಳೋದು ನಮ್ಮ ಪರಿಶಿಷ್ಟ ಜನಾಂಗದವರು ಎಲ್ಲರೂ ಬೌದ್ಧರಂತ ಬರೀಬೇಕು ಅಂತ ತಿಳ್ಕೊಂಡು ನಮ್ಮ ನಿವೇದನೆಯನ್ನು ಅವ್ರಿಗೆ ಮುಚ್ಚುವಂಥ ಕಾರ್ಯ ಮಾಡಿದರೆ निम्नदर नमकों दर्द उपकार आता है ना तो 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 जल्दी नवंबर मार्च